ಇದು ಜೈವಿಕ ಕ್ಯಾನ್ಸರ್ ಆಗಿದೆ ಹಾ ಓಕೆ ನಾ ಹೈ ಟು ಗಲೇ ಬಡಿಮಟಿಂಗ್ ಸಮಾವೇಶಕ್ಕೆ ಪೂರ್ವವಾಗಿ ಸಭೆ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೇವೆ ನಮ್ಮ ಎಿಸಿ ಸಿ ಅಧ್ಯಕ್ಷ ಅಂತ ಕೆಲಸ ಕಾರ್ಯಗಳು ಮತ್ತು ದೇಲಿ ಎಲ್ಲ ಬೆಂಗಳೂರು ದಕ್ಷಿಣ ಕನ್ನಡ ಉಸಿರೆ ಸೇರಿ ನಾವೇ ಇಲ್ಲಿ ಮಾಡ್ತೀವಿ ಅಂತ ಹೇಳಿ ಅವರೇ ಜವಾಬ್ದಾರಿ ಅದಕ್ಕೆ ನಾನು ಅವತ್ತೆಲ್ಲ ಮಾತಾಡಿದ್ದೀನಿ ಮಧ್ಯ ಅಸೆಂಬ್ಲಿ ಮಧ್ಯದಲ್ಲಿ ಅವತ್ತು ಅನುಕೂಲ ಡೇಟನ್ನು ಆಗಿದೆ ಒಂದು ಬಂದಿದ್ದೀವಿ ನಮ್ಮ ಎ ಸಿ ಸಿ ಅಧ್ಯಕ್ಷರು ಕಾರ್ಲಿ ಅವರು ಪಾರ್ಲಿಮೆಂಟು ವಿರೋಧ ಪಕ್ಷದ ನಾಯಕರು ಕೂಡ ಇದ್ದಾರೆ ಸರಿಗೀಶೆಪ್ಪ ಅವರ ಮತ್ತೆ ಬಿಜೆಪಿ ಎಲ್ಲ ಸುಳ್ಳು ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಲಿ ಭಾಳ ಜನ ಬಿಜೆಪಿಯಲ್ಲಿ ಎಲ್ಲ ಶೇಕ್ ಆಗ್ತಾ ಇದ್ದಾರೆ ಅವ್ರನ್ನ ಕರೀತಾ ಇದ್ದಾರೆ ಕೆಲವರೆಲ್ಲ ಹೋಗಿ ಕೆರೆಯೋದು ಕೆರೆಯದು ಮಾಡ್ತಾರೆ ನೋವು ಕಾರ್ ಎಲ್ಲ ಗಮ್ದಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಹೋಗ್ತಾರೆ ಬಂದು ನಮಗೆ ಒಂದು ದೊಡ್ಡ ಸಹಾಯ ಕೂಡ ಮಾಡಿದ್ದಾರೆ ಸೋತಿರ್ಬೋದು ತಕ್ಷಣ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟಿಸಿ ವಿಧಾನ ಪರಿಷತ್ ಐದು ವರ್ಷಗಳ ಕಾಲ ಅವಕಾಶ ಕಾರ್ಯಕ್ರಮ ಮಾಡಿ ಅವರು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು ನಾವು ಸುಮ್ಮನೆ ಅವರ ಹೆಸರಿಗೆ ಅವ್ರ ಮೇಲೆ ಅನುಮಾನ ಬರಬೇಕು ಅದಕ್ಕೆ ಈ ರೀತಿ ಒಂದು ದೊಡ್ಡ ಸಂಚು ಬಿ ಜೆ ಪಿ ಅವರು ಮಾಡಿದೆ ಅದು ಯಾವುದೂ ಫಲಸು ಈಗ ಮೊಯ್ಲಿಯವರು ಏನು ಮುನ್ನೆ ಮಾತಾಡಿದರೆ ಮೋದಿ ಅವರ ಬಗ್ಗೆ ಅವರು ಉಪವಾಸ ಮಾಡಿತ್ತು ಅವ್ರ ಮತ ಮಾಡಿತ್ತು ಗೊತ್ತಿಲ್ಲ ಅದು ಅವರ ಸೀನಿಯರ್ ಇದಾರೆ ಒಟ್ಟಾರೆ ನಾವು ಕೂಡ ಧರ್ಮ ಮಾಡಬೇಕು ಅದನ್ನ ಮಾಡಬೇಕು ಕಾನೂನು ಚೌಕಟ್ಟು ಏನೆಲ್ಲ ರಕ್ಷಣೆ ಮಾಡಬೇಕು ಅಭ್ಯಾಸ ಇಲ್ಲ ಚರ್ಚೆ